ಇಲ್ಲ ಸರ್, ಇಲ್ಲಿದೆ.
ಇನ್ನೊಬ್ರು ನಾಯಕರಲ್ಲ, ಬೇರೆ ಬೇರೆ.
ಅಶ್ವಥ್ ಯಾಕೆ ಸಣ್ಣ ಸಣ್ಣ ವಿಚಾರದ
ಸಿ ಸಭಾ ನಾಯಕರು ನಾನೇ ಆದ್ರೂ ಕೂಡ ನೀವು ಮಾತಾಡೋದ್ರಿಂದ ಅವ್ರು ಮಾತಾಡ್ತಾರೆ.
ಅಶೋಕ್ ಅವ್ರೆ,
ಅಲ್ಲ ಸರ್, ನೀವಿದ್ದು ಈ ರೀತಿ ನಡಿಬಾರ್ದು ಸರ್.
ನೀವೇನು ಮಾತಾಡ ನೀವು ಸಿ ನೋಡ್ರಿ, ಎಲ್ರೂ ಕೂಡ ಗೌರವಯುತವಾಗಿ ನಡ್ಕೋಬೇಕು.
ಅಲ್ಲ ಅಲ್ಲ ಸರ್, ತಮ್ಮ ಉಪಸ್ಥಿತಿಯಲ್ಲಿ ತಾವಿರ್ಬೇಕಾದ್ರೆ ಈ ಸದನದ ಗೌರವ ಸರ್, ಈ ಸದನದ ಗೌರವ ಎತ್ತಿದೆಯಂತ
ಮಾನ್ಯ ಅಧ್ಯಕ್ಷರೇ, ಎಲ್ರೂ ಕೂಡ ಗೌರವಯುತವಾಗಿ ನಡ್ಕೋಬೇಕು. ಅವ್ರು ಮಂಡಿಸ್ತಕ್ಕಂಥ ವಿಚಾರಗಳನ್ನ ಮಂಡಿಸ್ಲಿ, ನಾವು ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ತಯಾರಾಗಿದ್ದೀವಿ. ಏನ್ ಉತ್ತರ ಕೊಡ್ಬೇಕು ಅಂತಕ್ಕಂಥ ಅದಕ್ಕೆ ಮಧ್ಯದಲ್ಲಿ ಎಲ್ಲರೂ ಎದ್ಬಿಟ್ರೆ
ಅಶೋಕ್ ಅವ್ರು ಮಾತಾಡಿ, ಅಶೋಕ್ ಮಾತಾಡ್ಬೇಕು.
ಅಲ್ಲ ಸರ್, ಅದನ್ನ ನಾವು ತಾವು
ಸರ್, ನೀವು
ಪ್ರತಿಪಕ್ಷ ನಾಯಕ ಮಾತಾಡಿ,
ಮಂತ್ರಿಗಳಿಗೆ ಹೇಳಿ ಸರ್.
ಗಟ್ಟಿಯಾಗಿ ನಿಂತ್ಕೊಳ್ಳಿ.
ನೀವು
ಹಾಗೆಲ್ಲ
ತಾವು
ಮಾತಾಡಿ ಇದೇ ರೀತಿ ಆಗ್ತದೆ.
ಹಾಗೆಲ್ಲ
ಮಂತ್ರಿಗಳಿಗೆ ಹೇಳಿ ಅದನ್ನ.
ನೀವು ನೀವು ಮಾತಾಡಿ ಕೂತ್ಕೊಳ್ತಾರೆ, ಹೇಳಿ ಕೂತ್ಕೊಳ್ತೀವಿ ನೀವು.
ನಡೀಸಕ್ಕಾಗಲ್ಲ. ನಿಯಮಾವಳಿಗಳ ಪ್ರಕಾರ ನಡಿಬೇಕು.
ಅಲ್ಲ, ಮಾತಾಡ್ಲಿ.
ಆಯ್ತು, ಪ್ರತಿ
ಸದನ ನಿಧ ನಿಯಮಾವಳಿಗಳ ಪ್ರಕಾರ ನಡಿಬೇಕು. ಅದು ಬಿಟ್ಬಿಟ್ಟು ಎಲ್ಲರೂ ಒಂದೇ ಸಾರಿ ಎದ್ಬಿಟ್ರೆ ನೀವು ನಿಮ್ಮ ಉದ್ದೇಶ ನನಗೆ ಅರ್ಥ ಆಗುತ್ತೆ. ನೀವು ಈಗ ವಿರೋಧ ಪಕ್ಷದ ನಾಯಕರು ಮಾತಾಡ್ತಾ ಇದ್ದಾರೆ, ಅವ್ರಿಗೆ ಶಕ್ತಿ ಇದೆ, ಮಾತಾಡಕ್ಕೆ ಶಕ್ತಿ ಇದೆ, ಉತ್ತರ ಕೊಡ್ಲಿಕ್ಕೆ ಶಕ್ತಿ ಇದೆ. ನಮ್ಮಲ್ಲಿ ಏನೇ ಹೇಳಿದ್ರು ಕೂಡ ಅದಕ್ಕೆ ಉತ್ತರ ಕೊಡ್ತಕ್ಕಂಥ ಶಕ್ತಿ ಅವ್ರಿಗಿದೆ. ಅವ್ರ ಜೊತೆಗೆ ನೀವೆಲ್ಲ ಯಾಕೆ ಎದ್ದು ಎದ್ದೇಳಿರಿ? ಹಂಗೇನೆ ನಮ್ಮ ಕಡೆಯವ್ರಿಗೂ ಕೂಡ ಹೇಳ್ತೀನಿ ನಾನು, ನಮ್ಮ ಕಡೆಯವ್ರಿಗೂ ಕೂಡ ಹೇಳ್ತೀನಿ.
ಓಕೆ ಅಶೋಕ್ ಅವರೇ, ಪ್ರತಿಪಕ್ಷ ನಾಯಕರೇ ಆಯ್ತು ಮಾತಾಡಿ.
ಅಧ್ಯಕ್ಷ ಅಧ್ಯಕ್ಷ ಅಧ್ಯಕ್ಷ
ಈಗ ನೀವು ಮಾತಾಡ ನೀ ನಾನು ಸಾಮಾನ್ಯವಾಗಿ ಮಧ್ಯದಲ್ಲಿ ಎದ್ದೇಳಲ್ಲ.
ಎದ್ದಿದ್ದೀರಲ್ಲ ಈಗ ಮಾತಾಡಿ.
ನೀವು ಎದ್ದೇಳ್ಬೇಕು ಸರ್, ಏನ್ ತಪ್ಪೇನಿಲ್ಲ.
ಇಲ್ಲ ಇಲ್ಲ ಇಲ್ಲ,
ನಿಮ್ಗೆ ಅಧಿಕಾರ ಇದೆ ನೋಡಿ.
ನೀವು ಸದನ ನಾಯಕರು.
ಸದನ ನಾಯಕರು ನಿಜ, ಆಗ ಆದರೂ ಕೂಡ ವಿರೋಧ ಪಕ್ಷದ ನಾಯಕರು ಮಾತಾಡುವಾಗ ಮಧ್ಯ ಮಧ್ಯೆ ಹೇಳಿ ಅವರನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ನಾನು ಯಾವತ್ತೂ ಮಾಡಲ್ಲ.
ಆಯ್ತಪ್ಪ, ಅದನ್ನ ಹೇಳಿ
ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಲ್ಲ, ಮಾಡ್ಲೂಬಾರ್ದು.
ಬೆಲ್ಲ ಆಯ್ತು,
ಅವ್ರು ಏನ್ ಮಾತಾಡ್ತಾರೆ ಮಾತಾಡಿ, ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಸರ್ಕಾರ ತಯಾರಾಗಿದೆ, ಉತ್ತರ ಕೊಡ್ತದೆ.
ಹೇಳಿ ಪ್ಲೀಸ್.
ಸನ್ಮಾನ್ಯ ಅಧ್ಯಕ್ಷರೇ.